ಆಗುತ್ತೆ. ಎರಡು ಬಾರಿ ಇವತ್ತೇನು ನಾವೆಲ್ಲ ಆರಾಧಿಸ್ತಕ್ಕಂಥ ಆ ಮಂಜುನಾಥೇಶ್ವರನ ಒಂದು ಸನ್ನಿಧಿಗೆ, ಆ ಪರಮಾತ್ಮನಿಗೆ ಕಳಂಕ ತರುವಂಥ ಒಂದು ಪ್ರಯತ್ನವನ್ನ ಮಾಡಿ ಇವತ್ತು ಜೈಲು ಕಂಬಿ ಎಣಿಸ್ತಾ ಇರ್ತಕ್ಕಂಥದ್ದು ನಿಮ್ಮೆಲ್ರಿಗೂ ಗೊತ್ತಿದೆ. ಇವತ್ತು ಬಹುತೇಕ ಮುಂದಿನ ದಿನಗಳಲ್ಲಿ ಇವತ್ತು ಆ ಪರಮಾತ್ಮನ ಒಂದು ಅವಕೃಪೆಗೆ ಒಳಗಾದಂಥವರು ಯಾವ ರೀತಿ ಭಸ್ಮ ಆಗಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಕಣ್ಮುಂದೆ ನೋಡ್ತಾ ಇದ್ದೀವಿ. ಬಹುತೇಕ ಆ ಸ್ಥಿತಿ ಕಾಂಗ್ರೆಸ್ ಪಕ್ಷದವ್ರಿಗೆ ಮುಂದಿನ ದಿನಗಳಲ್ಲಿ ಬರುತ್ತೆ. ಕಾರಣ ಆದ್ರೂ ಇಷ್ಟೇ, ಇವತ್ತು ಮಂಡ್ಯ ಅಂದ್ರೆ ಇಂಡಿಯಾ ಅಂತ ಖ್ಯಾತಿ ಪಡೆದಿರ್ತಕ್ಕಂಥ ಈ ಜಿಲ್ಲೆನಲ್ಲಿ ನೂರಕ್ಕೆ ತೊಂಬತ್ತೈದು ಭಾಗನೇ ಹಿಂದೂ ದೇವರುಗಳನ್ನ ಪೂಜೆ ಮಾಡ್ತಕ್ಕಂಥ ಜನ ಇಲ್ಲಿರುವಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಗಣಪತಿನ ಪೂಜಿಸಿ ಗಣಪತಿ ಬಿಡ್ಲಿಕ್ಕೂ ಇವತ್ತು ಎಷ್ಟು ಮಟ್ಟಿಗೆ ಒಂದು ದೊಡ್ಡ ಹುನ್ನಾರವನ್ನು ನಡೆಸ್ತಾರೆ ಅಂತಕ್ಕಂಥದ್ದನ್ನ ಕಳೆದ ಬಾರಿ ನಾಗಮಂಗಲದಲ್ಲಿ ಪಾಪ ವ್ಯವಸ್ಥಿತವಾಗಿ ಮಾಡ್ತಿದ್ದಂಥ ಕಾರ್ಯಕ್ರಮವನ್ನ ಗೌರ್ಮೆಂಟ್ ಬಸ್ಸಲ್ಲಿ ತಗೊಂಡೋಗುವಂಥ ತಗೊಂಡೋಗಿ ಗಣಪತಿ ವಿಸರ್ಜನೆ ಮಾಡುವಂಥ ಕೆಲಸವನ್ನ ಆ ಜಿಲ್ಲಾ ಮಂತ್ರಿ ಮಾಡಿಸ್ತಾ. ಇವತ್ತು ಬಹುತೇಕ ಮದ್ದೂರಲ್ಲೂ ಅದೇ ಆಗಿರ್ತಕ್ಕಂಥದ್ದು. ಭಾಳ ಡಿ ಎಸ್ ಪಿ ಅವ್ರು ಹೇಳ್ತಾ ಇದ್ರು ನೆನ್ನೆ, ನಮ್ಮ ಕನಸು ಮನಸ್ಸಲ್ಲಿ ಗಲಾಟೆ ಆಗುತ್ತೆ ಅಂತ ನಾವು ಭಾವಿಸಿರ್ಲಿಲ್ಲ ಸರ್. ಯಾವ ಅಯೋಧ್ಯೆ ಚನ್ನಪಟ್ಟಣದಿಂದ ಬಂದು ಇವತ್ತು ಆ ವ್ಯವಸ್ಥೆನ ಹಾಳು ಮಾಡಿ ಇವತ್ತು ಆ ಮುಸ್ಲಿಂ ಮುಖಂಡರೇ ಹೇಳ್ತಾ ಇದ್ದಾರೆ, ನಾವು ಈ ಈ ಅಯೋಧ್ಯೆ ಮಾಡಿರೋದು ತಪ್ಪು ಅಂತ, ಇವತ್ತು ನಮಗೆಲ್ಲ ಈ ಜಿಲ್ಲೆಗೆ ಮಸಿ ಬಳಿಯುವಂಥ ಕೆಲಸ ಮಾಡಿಬಿಟ್ರು ಅಂತೇಳಿ ಹೇಳ್ತಾರೆ. ಪಾಪ ಜಿಲ್ಲಾ ಮಂತ್ರಿ ಎಷ್ಟು ಚೆನ್ನಾಗಿ ಅಂದರೆ ನಮಗೇನು ಮಾಡಕ್ಕೆ ಕೆಲಸ ಇಲ್ವಂತೆ ಬಿ ಜೆ ಪಿಯವ್ರಿಗೂ ಜೆ ಡಿ ಎಸ್ನವ್ರಿಗೂ, ಅವರು ಬೇಕು ಅಂತ ಕುಚೋದ್ಯ ಮಾಡಿಬಿಟ್ರು ಅಂತೇಳಿ ಮಾತಾಡುವಂಥ ಮಾತುಗಳನ್ನು ಮಾತಾಡಿ ಇಂಥ ಹೀನಾಯ ಸ್ಥಿತಿಯಲ್ಲಿ ಈ ಜಿಲ್ಲೆನ ತೆಗೆದುಕೊಂಡು ಹೋಗುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆಶೀರ್ವಾದದಿಂದ ಎರಡ್ ಸಾವಿರದ ಹದಿನೆಂಟರಲ್ಲಿ ಎಂ ಪಿ ಆಗಿದ್ಕೊಂಡೆ ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಗೆಲ್ಲಿಸಿ ಕುಮಾರಣ್ಣ ಅಂತ ಒಬ್ಬ ಮಹಾನ್ ನಾಯಕರ ಕ್ಯಾಬಿನೆಟ್ನಲ್ಲಿ ಒಬ್ಬ ಮಂತ್ರಿಯಾಗಿ ಕೆಲಸ ಮಾಡುವಂಥ ಅವಕಾಶನೂ ನೀವು ಮಾಡಿಕೊಟ್ಟಿದ್ದೀರಿ. ಮಂತ್ರಿಯಾಗಿ ತಕ್ಷಣ ಜಿಲ್ಲಾ ಮಂತ್ರಿಯಾಗಿಯೂ ಸಹ ಜವಾಬ್ದಾರಿ ನಿರ್ವಹಿಸುವಂಥ ಅವಕಾಶ ನಿಮ್ಮ ಆಶೀರ್ವಾದದಿಂದ ಸಿಕ್ಕಿದೆ. ಮುಂದೆ ಅದು ಏನಾದರೂ ಇನ್ನು ಮಾಜಿನೇ, ಇನ್ನು ಮೂರು ಮೂರು ಸಲ ಮಾಜಿ ಅಂತ ಯಾರು ಅನ್ನಕ್ಕಿಲ್ಲ. ಮಾಜಿ ಶಾಸಕ ಮಾಜಿ ಶಾಸಕ ಅಂತೇನೆ ಅನ್ನೋದು, ಮಾಜಿ ಲೋಕಸಭಾ ಸದಸ್ಯ ಮೂರು ಬಾರಿ ಆದರೂ ಮಾಜಿ ಲೋಕಸಭಾ ಸದಸ್ಯ ಅಂತಾನೆ ಅನ್ಕೊಳ್ಳೋದು. ತಿರ್ಗಾ ಮಾಜಿ ಮೂರು ತಿಂಗಳಿಗಿಂತ ಮುಂಚೆ ಪ್ರಾರಂಭ ಆಯಿತು. ದೇವೇಗೌಡಾಜಿಯವರು, ಕುಮಾರಣ್ಣ ಅವರು, ನಿಖಿಲ್ ಅವರು ನೀವೇ ಅಭ್ಯರ್ಥಿ ಆಗ್ಬೇಕು ಅಂತೇಳಿ ನಾನು ಕೊನೆ ಗಂಟೆ ತಳ್ಕೊಬಂದು ಕೊನೆಯಲ್ಲಿ ನಾನು ಗೌಡ್ರು ಕೂರಿಸ್ಕೊಂಡು ದಯಮಾಡಿ ನಾನು ಹೋದ್ರೆ ತಿರ್ಗಾ ಲೋಕಸಭಾ ನೂರಕ್ಕೆ ನೂರು ಭಾಗ ಈ ಸಲ ಯಾರೇ ನಿಂತರು ನಾವು ಮಂಡ್ಯದಲ್ಲಿ ಗೆಲ್ತೀವಿ. ಕುಮಾರಣ್ಣ ಅವ್ರನ್ನ ನಾವು ಅಭ್ಯರ್ಥಿ ಮಾಡಿ ಗೆಲ್ಲಿಸ್ಕೊಂಡ್ರೆ ಇವತ್ತು ಏನು ಈ ಈ ದೇಶವನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ನರೇಂದ್ರ ಮೋದಿಜಿಯವ್ರ ಜೊತೆ ಒಬ್ಬ ದೊಡ್ಡ ಮಂತ್ರಿಯಾಗಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಬಲವಂತವಾಗಿ ಬಂತಂದು ಅವ್ರನ್ನ ಆಶೀರ್ವಾದ ಮಾಡೋದು ಆಶೀರ್ವಾದ ಮಾಡಿದ್ರಿ, ಬಲವಂತವಾಗಿ ಕ್ಯಾಂಡಿಡೇಟ್ ಮಾಡಿದ್ವಿ. ಬಹುತೇಕ ಇತಿಹಾಸದಲ್ಲಿ ಬರೆದಿರ್ತಕ್ಕಂಥ ರೀತಿನಲ್ಲಿ ಐವತ್ತೊಂದು ಸಾವಿರ ಲೀಡ್ ಕೊಡುವ ಕುಮಾರಣ್ಣವ್ರಿಗೆ ಲೀಡ್ ಕೊಟ್ಟು ಲೋಕಸಭಾ ಸದಸ್ಯರಾಗಿ ಆಶೀರ್ವಾದ ಮಾಡಿದ್ದೀರಿ.
ಆಗಿಲ್ಲ, ಅವೆಲ್ಲನ ಒಂದು ಕಮಿಟಿ ಮಾಡ್ತೀವಿ, ನಾವೆಲ್ಲ ಅದಕ್ಕೂ ತೀರ್ಮಾನ ಮಾಡಿ ನಾವು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತೀವಿ. ಇವತ್ತು ದಯಮಾಡಿ ಯಾರ್ಯಾರು ಆಕಾಂಕ್ಷಿತರಿದ್ದೀರಿ ಬಂದು ದಯಮಾಡಿ ಇಲ್ಲಿ ಹೆಸರು ಬರೆಸಿ ನಿಮ್ಮ ಅಭಿಪ್ರಾಯಗಳು ಹೇಳಿ, ಇನ್ನೇನಾದ್ರು ವಿಚಾರಗಳಿದ್ರೆ ಪಾರ್ಟಿ ಸಂಘಟನೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಚಾರಗಳು ಮಂಡಿಸಿ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಬೇಕು. ನಿಖಿಲ್ ಅವರು ಇಡೀ ಎಂಬತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದಕ್ಕಿಂತ ಒಂದು ಹೆಚ್ಚಿನ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಈಗಾಗಲೇ ಕಳೆದ ಏನು ಧರ್ಮಸ್ಥಳದ ಕಾರ್ಯಕ್ರಮಕ್ಕೆ ಹೋಗಕ್ಕೂ ಮುನ್ನ ಮಾಡಬೇಕಾಗಿತ್ತು, ಆ ಧರ್ಮಸ್ಥಳದ ಕಾರ್ಯಕ್ರಮ ಫಿಕ್ಸ್ ಆದ ಕಾರಣದಿಂದ ಮುಂದಕ್ಕೆ ಹಾಕಿದ್ದೀವಿ. ಇವತ್ತಿಗೆ ತಿರ್ಗಾ ಇಪ್ಪತ್ತೈದಕ್ಕೆ ಮಾಡಬೇಕು ಅಂತಿದ್ವಿ. ಅವತ್ತು ದೆಹಲಿನಲ್ಲಿ ಒಂದು ಅವರಿಗೆ ಕಾರ್ಯಕ್ರಮ ಇರೋ ಕಾರಣದಿಂದ ಇನ್ನೊಂದು ವಾರ ಮುಂದಕ್ಕಾಗಿ ಅಂತಕ್ಕಂಥದ್ದನ್ನ ಈಗ ತಾನೇ ನಾವು ದೂರವಾಣಿ ಮುಖಾಂತರ ತಿಳಿಸಿದ್ದಾರೆ. ಆ ದಿನಾಂಕವನ್ನ ಕೇಳಿ ಡೇಟನ್ನು ನಾವು ಫಿಕ್ಸ್ ಮಾಡ್ತೀವಿ. ಏನು ನೂತನ ಸಹಕಾರಿ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ನಮ್ಮೆಲ್ಲ ಪ್ರಮುಖರನ್ನ ಅವತ್ತು ಅಭಿನಂದಿಸುವಂಥದ್ದು, ನಿಮಗೆ ಗೌರವ ತರ್ತಕ್ಕಂಥದ್ದನ್ನ ರಾಜ್ಯ ಮಟ್ಟದ ನಾಯಕರುಗಳಲ್ಲಿ ಮಾಡಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.